ನಿಮ್ಮ ಸರ್ಕಾರ ಮುಂದುವರಿಬೇಕು ಅಂತಂದ್ರೆ ರಾಜ್ಯದಲ್ಲಿರುವ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳು ಖಾಲಿ ಹುದ್ದೆಗಳು ಈ ಕೂಡಲೇ ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಾರಂಭಿಸಬೇಕು ನೀವು ಎಲ್ಲಿವರೆಗೂ ಪ್ರಾರಂಭಿಸಲು ಅಲ್ಲಿವರೆಗೂ ಈ ಹೋರಾಟ ನಿಲ್ಲಲ್ಲ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಕೊಡ್ತೀವಿ ನಮ್ಮ ಬೇಡಿಕೆ ಈಡೇರಬೇಕು ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ನಾವು ಕೇಳ್ತಾ ಇರೋದು ನ್ಯಾಯ ಕೇಳ್ತಾ ಇದೀವಿ ನಿಮ್ಮ ಮನೆಯಿಂದ ಏನ್ ಕೇಳ್ತಾ ಇಲ್ಲ ನಾವು ಪೇ ಮಾಡ್ತಾ ಟ್ಯಾಕ್ಸ್ ಮನಿ ನಾವು ಪೇ ಮಾಡ್ತಾ ಇರೋ ಪೇ ನಿಮ್ಮ ಮನೆ ಮಠ ಮಾರ್ಬಿಟ್ಟು ನಮಗೆ ನೇಮಕಾತಿ ಮಾಡಿ ಅಂತ ಕೇಳ್ತಾ ಇಲ್ಲ ನಾವು ಪೇ ಮಾಡ್ತಾ ಇರೋಲ್ಲ ನೀವು ನೇಮಕಾತಿ ಪ್ರಾರಂಭಿಸಿ ಆರು ವರ್ಷ ಆಗಿದೆ ಸ್ವಾಮಿ ಆರು ವರ್ಷ ಆಗಿದೆ ಯಾವುದು ನೇಮಕಾತಿ ಆಗಿಲ್ಲ ಕೂಡಲೇ ಆರು ವರ್ಷದಿಂದ ಏನು ನೇಮಕಾತಿ ಆಗಿಲ್ಲ ನೀವು ಆರು ವರ್ಷ ಮಯೋಮಿತಿ ಹೆಚ್ಚಿಸಿ ಮೇಮಿತಿ ಹೆಚ್ಚಿಸಿ ಪ್ರತಿಯೊಂದು ಇಲಾಖೆಯಿಂದ ಪ್ರತಿಯೊಂದು ಇಲಾಖೆಯಿಂದ ಟೈಮ್ ಟು ಟೈಮ್ ಮನೆ ಕಿಲೋಮೀಟರ್ ಪ್ರಾರಂಭ ಮಾಡಿ ನೀವು ಪ್ರಾರಂಭ ಮಾಡಿಲ್ಲ ಅಂತಂದ್ರೆ ನಮ್ಮ ರಾಜ್ಯ ಇನ್ನೊಂದು ನೇಮ ಬೇಡ ಅಂತ ಅನ್ನೋದು ಬೇಡ ನಾವು ಪೇ ಮಾಡ್ತಾ ಇರೋದು ಟ್ಯಾಕ್ಸ್ ನಮ್ಮ ದುಡ್ಡದು ನಾವು ಯಾವುದೇ ಕಾರಣಕ್ಕೂ ಹಾನಿ ಮಾಡಲ್ಲ ನಾವು ಮಾಡ್ತಾ ನಿಮ್ಮನ್ನ ಅಧಿಕಾರದಿಂದ ಕೆಳಗೆ ಇಳಿಸಿದ ಹೊರತು ನಮ್ಮ ಬೇಡಿಕೆ ನೆನದಿರೋವರೆಗೂ ನಮ್ಮ ಹೋರಾಟ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ ನಮ್ಮ ಹೋರಾಟ ನಿಲ್ಲಿಸಬೇಕು ಅಂದ್ರೆ ನಮ್ಮ ನಡೆ